ಉದ್ದಿನ ಹಿಟ್ಟು ಅಥವಾ ಮೆಂತ್ಯ ಹಿಟ್ಟು ಅಂತ ಕರಿತೀವಿ. ಇದನ್ನು ಪ್ರತಿಯೊಬ್ಬ ಪ್ರೆಗ್ನೆಂಟ್ ಲೇಡೀಸು ಅವರ ಪ್ರೆಗ್ನೆನ್ಸಿ ಟೈಮಲ್ಲಿ ಇದನ್ನು ಸೇವಿಸಲೇಬೇಕಾಗತ್ತೆ. ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ಬೇಕಾಗಿರುವಂತಹ ಶಕ್ತಿ ಮತ್ತು ಕಂಪ್ಲೀಟ್ ಅವರ ಬಾಡಿನ ಈ ಉದ್ದಿನ ಹಿಟ್ಟು ಪ್ರಿಪೇರ್ ಮಾಡುತ್ತೆ. ಆರೋಗ್ಯಕರವಾದ ಈ ಉದ್ದಿನ ಹಿಟ್ಟು ಪ್ರತಿಯೊಬ್ಬ ಪ್ರೆಗ್ನೆಂಟ್ ಲೇಡೀಸ್ಗಳು ಸೇವಿಸಲೇಬೇಕು. ಮನೆಯಲ್ಲೇ ಈ ಉದ್ದಿನ ಹಿಟ್ಟನ್ನು ಮಾಡ್ಕೋಬೋದು ಆ್ಯಂಡ್ ಇದನ್ನು ಮುದ್ದೆ ಸಹ ಮಾಡಿಕೊಂಡು ನಾವು ಸೇವಿಸ್ಬೋದು ಅಥವಾ ಗಂಜಿ ಸಹ ಮಾಡ್ಕೊಳ್ಬೋದು. ತುಂಬ ಒಳ್ಳೆಯದು. ಪ್ರತಿಯೊಬ್ಬ ಪ್ರೆಗ್ನೆಂಟ್ ಲೇಡೀಸ್ಗಳು ಇದನ್ನು ತಿನ್ನಲೇಬೇಕು. ಯಾವಾಗಿಂದ ತಿನ್ನಬೇಕು, ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಆ್ಯಂಡ್ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. So let's start the video. Hello everybody, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel, ನಮ್ಮ ಮಕ್ಕಳಿಗಾಗಿ by Veena Krishna. First time ನನ್ನ ವೀಡಿಯೋಸ್ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋಸ್ನ ನೋಡ್ತಿದ್ದೀರಾ, ಇನ್ನೂ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಮಾಡ್ಕೊಳ್ಳಿ. It's my request. And ವಿಡಿಯೋನ ಶುರು ಮಾಡೋಣ. ಪ್ರೆಗ್ನೆಂಟ್ ಲೇಡೀಸ್ಗೆ ಈ ಉದ್ದಿನ ಹಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವು ಈ ವಿಡಿಯೋ ಕಂಪ್ಲೀಟಾಗಿ ನೋಡಬೇಕಾಗತ್ತೆ ಆ್ಯಂಡ್ ಪ್ರತಿಯೊಂದು ಪ್ರಪೋರ್ಷನ್ ಸಹ ಹೇಳಿದ್ದೀನಿ ಆ್ಯಂಡ್ ಪ್ರೊಸೀಜರ್ ಸಹ ಹೇಳಿದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ ಆ್ಯಂಡ್ ಪ್ರಪೋರ್ಷನ್ನ ಬರ್ಕೊಂಡು ನೀವು ಇದೇ ಮೆಷರ್ಮೆಂಟಲ್ಲಿ ಮಾಡ್ಕೊಳ್ಬೋದು. ಮೊದಲಿಗೆ ನಾನು ತೊಗೊಂಡಿರುವಂತಹ ಇಂಗ್ರೀಡಿಯೆಂಟ್ ಅಕ್ಕಿ, ಬಿಳಿ ಅಕ್ಕಿ ಅಂತ ಏನು ಹೇಳ್ತೀವಿ, ಮನೆಗೆ ಅನ್ನಕ್ಕೆ ಯೂಸ್ ಮಾಡುವಂತಹ ಅಕ್ಕಿ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಇದನ್ನು ಅರ್ಧ ಕೆಜಿ ತೊಗೊಂಡು ನೆಕ್ಸ್ಟ್ ಏನು ತೊಗೊಂಡಿದ್ದೀನಿ ಅಂತಂದರೆ ಕೆಂಪಕ್ಕಿ ಅಂತ ಏನು ಹೇಳ್ತೀವಿ, ಅದನ್ನು ಸಹ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಇದನ್ನು ಎಲ್ಲನೂ ನಾವು ಕಂಪ್ಲೀಟಾಗಿ ವಾಶ್ ಮಾಡಬೇಕಾಗತ್ತೆ. ಅದೇ ರೀತಿ ಬಳ್ಸೋಕೆ ಹೋಗ್ಬೇಡಿ, ತುಂಬ ಧೂಳಿರುತ್ತೆ. ಸೊ ಅದಕ್ಕೋಸ್ಕರ ಅರ್ಧ ಕೆಜಿ ಬಿಳಿ ಅಕ್ಕಿ ಅಂದರೆ ನಾರ್ಮಲ್ ಮನೆಗೆ ಯೂಸ್ ಮಾಡುವಂತಹ ಅಕ್ಕಿ ಮತ್ತು ಸೆಕೆಂಡ್ ನಾನು ತೊಗೊಂಡಿರುವಂತಹ ಇಂಗ್ರೀಡಿಯೆಂಟ್ ಈ ಕೆಂಪು ಅಕ್ಕಿ ತೊಗೊಂಡಿದ್ದೀನಿ. ನಿಮಗೆ ನಾರ್ಮಲ್ ಸ್ಟೋರ್ಸ್ಗಳಲ್ಲೂ ಕೆಲವೊಂದು ಸಲ ಸಿಗುತ್ತೆ ಅಥವಾ ಆರ್ಗ್ಯಾನಿಕ್ ಸ್ಟೋರಲ್ಲಿ ಸಿಗುತ್ತೆ. ನಾನು ಇದನ್ನು ತೊಗೊಂಡಿದ್ದು ಆರ್ಗ್ಯಾನಿಕ್ ಸ್ಟೋರಲ್ಲಿ ತೊಗೊಂಡೆ. I think KG 90 ರೂಪಾಯೋ ಅಥವಾ 80 ರೂಪಾಯೋ ಇದೆ. ನೆಕ್ಸ್ಟ್ ನಾನು ತೊಗೊಂಡಿರೋದು ಗೋಧಿನ ತೊಗೊಂಡಿದ್ದೀನಿ. ಗೋಧಿ ಎಷ್ಟು ಪ್ರಪೋರ್ಷನ್ ಅಂತಂದರೆ 1 ಕೆಜಿ ಗೋಧಿ ತೊಗೊಳ್ಬೇಕಾಗತ್ತೆ. ಗೋಧಿ ತುಂಬ ಒಳ್ಳೆಯದು. ಈ ಒಂದು ಉದ್ದಿನ ಹಿಟ್ಟು ಮತ್ತು ಅಥವಾ ಮೆಂತ್ಯ ಹಿಟ್ಟು ಅಂತಲೂ ಕೆಲವರು ಹೇಳ್ತಾರೆ. ತುಂಬ ಒಳ್ಳೆಯದು. ಪ್ರತಿಯೊಬ್ಬ ಪ್ರೆಗ್ನೆಂಟ್ ಲೇಡೀಸ್ಗಳು ಅವರ ಪ್ರೆಗ್ನೆನ್ಸಿಯಲ್ಲಿ ತಿನ್ನಲೇಬೇಕಾಗತ್ತೆ. ಕೆಲವರು ತಿಂತಾರೆ, ಕೆಲವರು ತಿನ್ನೋದಿಲ್ಲ. ನಿಮ್ಮ ಮನೇಲಿ ಇದನ್ನು ಫಾಲೋ ಮಾಡೇ ಇಲ್ಲ ಅಂತಂದರೆ ಪ್ಲೀಸ್ ಇದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಳಿ, ಅಥವಾ ನೀವು ಇದನ್ನು ಕಡಿಮೆ ಪ್ರಪೋರ್ಷನಲ್ಲೂ ಮಾಡ್ಕೊಳ್ಬೋದು. ಆದರೆ ಈ ಪ್ರಪೋರ್ಷನಲ್ಲಿ ನಾನು ಎಷ್ಟು ಮಾಡಿದ್ದೀನಿ ಅಷ್ಟು ಪ್ರಪೋರ್ಷನಲ್ಲಿ ಮಾಡಿದ್ರೆ ನಿಮಗೆ ಒಂದು ಒಳ್ಳೆ ಡ್ಯೂರೇಷನ್ಗೆ ಬರುತ್ತೆ. ಸೊ 1 ಕೆಜಿ ಗೋಧಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನು ತೊಗೊಂಡಿರೋದು ಕಪ್ಪು ಉದ್ದು, ನೆಕ್ಸ್ಟ್ ಬಿಳಿನೂ ಸಹ ತೊಗೊಂಡಿದ್ದೀನಿ. ಯಾಕೆ ಕಪ್ಪು ಉದ್ದು ಅಂತಂದರೆ ಇದರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದಿರತ್ತೆ. ಯಾಕಂತಂದರೆ ಇದು ಫೈಬರ್ ಅಂಶ ಇದೆ, ಸಿಪ್ಪೆ ಬಿಡಿಸಿರಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡಿದ್ದೀನಿ. ಇದನ್ನು ಹಾಕಿದ್ರೆ ಹಿಟ್ಟು ಕಪ್ಪಾಗುತ್ತಾ ಅನ್ನೋ ಪ್ರಶ್ನೆ ಬೇಡ, ಆ ರೀತಿಯೆಲ್ಲ ಏನೂ ಆಗೋದಿಲ್ಲ. ಸೊ ಇದನ್ನು ಅರ್ಧ ಕೆಜಿ ತೊಗೊಂಡಿದ್ದೀನಿ. ಅಂತಂದರೆ ಈ ಕಪ್ಪು ಉದ್ದು ಅಂತ ಏನು ಹೇಳ್ತೀವಿ ಅದನ್ನು ಸಹ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಆ್ಯಂಡ್ ಬಿಳಿ ಉದ್ದು ಇದರ ಸಿಪ್ಪೆ ತೆಗೆದಿರ್ತಾರಲ್ಲ, ಸೊ ಅದನ್ನು ಸಹ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಟೋಟಲ್ 1 ಕೆಜಿ ಆಫ್ ಉದ್ದು.
ಈಗ ಪ್ರಶ್ನೆ ಬರೋದು, ಉದ್ದಿನ ಬೇಳೆ ಹಾಕ್ಬೋದಾ ಅಂತ. ಇಲ್ಲ, ಇದಕ್ಕೆ ಉದ್ದಿನ ಕಾಳೇ ಹಾಕಬೇಕಾಗತ್ತೆ. ಸೊ ಅರ್ಧ ಕೆಜಿ ಕಪ್ಪು ಉದ್ದುನ ತೊಗೊಂಡಿದ್ದೀನಿ, ಉದ್ದಿನ ಕಾಳು, ಮತ್ತು ಅರ್ಧ ಕೆಜಿ ಬಿಳಿ ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ. ಉದ್ದಿನ ಕಾಳು ಪ್ರೆಗ್ನೆನ್ಸಿ ಲೇಡೀಸ್ಗಳ ಒಂದು ಬೆನ್ನು ಅಂತಂದ್ರೆ ಏನು ಹೇಳ್ತೀವಿ, ಸೊಂಟಕ್ಕೆ ತುಂಬ ಚೆನ್ನಾಗಿ ಬಲ ಕೊಡುತ್ತೆ ಆ್ಯಂಡ್ ವೆಯ್ಟ್ ಗೇನ್ಗೂ ಸಹ ಸಹಾಯ ಮಾಡುತ್ತೆ. ಸೊ ಕಂಪ್ಲೀಟ್ ಇದರ ಬೆನಿಫಿಟ್ಸ್ ನಾನು ಮುಂದೆ ಹೇಳ್ತೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ನಾನು ತೊಗೊಂಡಿರೋದು 50 ಗ್ರಾಮಷ್ಟು ಮೆಂತ್ಯ ತೊಗೊಂಡಿದ್ದೀನಿ, 25 ಗ್ರಾಮಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಸಮ ಸಮ ಹಾಕಕ್ಕೆ ಹೋಗಬೇಡಿ, ಮೆಂತ್ಯ ಸ್ವಲ್ಪ ಮುಂದೆ ಇರಬೇಕಾಗತ್ತೆ. ಸೊ 50 ಗ್ರಾಮಷ್ಟು ನೀವು ಮೆಂತ್ಯ ಹಾಕ್ಕೊಳ್ಬೇಕಾಗತ್ತೆ, 25 ಗ್ರಾಮಷ್ಟು ಜೀರಿಗೆ ಹಾಕ್ಕೊಳ್ಬೇಕು. ಇದನ್ನು ಸಹ ರೋಸ್ಟ್ ಮಾಡಬೇಕಾ ಅಂತಂದರೆ ಯಾವುದನ್ನು ನಾವು ಇದರಲ್ಲಿ ರೋಸ್ಟ್ ಮಾಡ್ತಿಲ್ಲ, ಎಲ್ಲನೂ ಕ್ಲೀನಾಗಿ ವಾಶ್ ಮಾಡ್ಕೊಳ್ತಿದ್ದೀವಿ. ಈಗ ಯಾವುದನ್ನು ನಮಗೆ ಸೇಫಾಗಿ ಬರ್ತಿಲ್ಲ, ಎಲ್ಲದಕ್ಕೂ ಪೆಸ್ಟಿಸೈಡ್ಸ್ ಅಂತೆ ಅದಂತೆ ಇದಂತೆ ಹಾಕಿರ್ತಾರೆ. ಸೊ ಅದಕ್ಕೋಸ್ಕರ ಇದನ್ನು ನಾವು ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ನಾನು ತೊಗೊಂಡಿರೋದು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಾದಾಮಿ. ಇದನ್ನು ನಾನು 75 ಗ್ರಾಮ್ಸ್ ಅಷ್ಟು ತೊಗೊಂಡಿದ್ದೀನಿ. ಬಾದಾಮಿನೂ ಸಹ ನಾವು ವಾಶ್ ಮಾಡಿನೇ ಹಾಕ್ಕೊಳ್ತೀವಿ, ಎಲ್ಲನೂ ವಾಶ್ ಮಾಡ್ತೀವಿ. ಸೊ ಯಾಕಂತಂದರೆ ಧೂಳು ಅದೆಲ್ಲ ಇರುತ್ತಲ್ವ, ಅದೇ ಕಾರಣ. ಸೊ 75 ಗ್ರಾಮ್ಸ್ ಅಷ್ಟು ನಾನು ಬಾದಾಮಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ 50 ಗ್ರಾಮ್ಸ್ ಅಷ್ಟು ಗೋಡಂಬಿ. ಗೋಡಂಬಿನೂ ಸಹ ವಾಶ್ ಮಾಡಿ ಹಾಕ್ಕೊಳ್ತೀವಿ. ಗೋಡಂಬಿ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ತುಂಬ ಗಟ್ಟಿ ಆಗತ್ತೆ ಹಿಟ್ಟು. ಅದಕ್ಕೋಸ್ಕರ ಒಂದು 25 ಗ್ರಾಮ್ಸ್ ಅಷ್ಟು ಕಡಿಮೆ ಮಾಡ್ಕೊಂಡಿದ್ದೀನಿ. ಬಾದಾಮಿ 75 ತೊಗೊಂಡಿದ್ದೀನಿ, ಗೋಡಂಬಿ 50 ಗ್ರಾಮಷ್ಟು ತೊಗೊಳ್ಬೇಕಾಗತ್ತೆ. ಈ ಹುದ್ದಿನ ಹಿಟ್ಟಿಗೆ ನಾನು ಹಾಕೊಳ್ತಿರೋದು ಎರಡೇ ಡ್ರೈ ಫ್ರೂಟ್ಸ್, ಒಂದು ಬಾದಾಮಿ ಮತ್ತು ಒಂದು ಗೋಡಂಬಿ. ಬೇರೆ ಡ್ರೈ ಫ್ರೂಟ್ಸ್ ಪಿಸ್ತಾ ಇರ್ಬೋದು ಅಥವಾ ವಾಲ್ನಟ್ ಇರ್ಬೋದು, ನಾನು ಯಾವುದನ್ನು ಬಳಸ್ತಿಲ್ಲ. ಏನಕ್ಕಂತಂದರೆ ನಾನು ಬೇರೆ ಫಾರ್ಮಲ್ಲಿ ಅದನ್ನು ಕನ್ಸ್ಯೂಮ್ ಮಾಡ್ತಿದ್ದೀನಿ, ಅದೇ ಕಾರಣ ಅಷ್ಟೇ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನೂ ಒಂದು 2ರಿಂದ 3 ಸಲ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಜೀರಿಗೆ, ಮೆಂತ್ಯ, ಗೋಡಂಬಿ ಮತ್ತು ಬಾದಾಮಿ, ಬಿಳಿ ಉದ್ದು, ಅಕ್ಕಿ, ಕೆಂಪಕ್ಕಿ, ಗೋಧಿ ಎಲ್ಲನೂ ಸಹ ನಾವು ಕಂಪ್ಲೀಟಾಗಿ ವಾಶ್ ಮಾಡಿಕೊಂಡು ಇದನ್ನು ನಾವು ಸನ್ ಡ್ರೈ ಮಾಡಬೇಕಾಗತ್ತೆ. ಈಗಿರೋ ಬಿಸಿಲಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ಬಿಸಿಲಲ್ಲಿ ಒಣಗಾಕ್ಬಿಟ್ರೆ ಆರಾಮಾಗಿ ಇದು ಡ್ರೈ ಆಗುತ್ತೆ. ಯಾವುದೇ ರೀತಿ 2 ದಿನ 3 ದಿನ ಒಣಗಿಸುವಂತಹ ಅವಶ್ಯಕತೆಯೇ ಇರೋದಿಲ್ಲ. ಕಂಪ್ಲೀಟಾಗಿ ಒಂದು 2ರಿಂದ 3 ಸಲ ವಾಶ್ ಮಾಡ್ಕೊಳ್ಳಿ. ಯಾಕಂತಂದರೆ ವಾಶ್ ಮಾಡಿದ್ರೆ ಅದರಲ್ಲಿರುವಂತಹ ಧೂಳು ಯಾವುದೇ ರೀತಿ ನಿಮ್ಮ ಹೊಟ್ಟೆಗೆ ಸೇರೋದಿಲ್ಲ ಅನ್ನುವಂತಹ ಕಾರಣ ಅಷ್ಟೇ. ಈ ರೀತಿ ಒಂದು ಏನಾದರೂ ಒಂದು ಹಾಕ್ಬಿಟ್ಟು ಹಾಸ್ಬಿಟ್ಟು ಇದನ್ನು ಕಂಪ್ಲೀಟಾಗಿ ಡ್ರೈ ಮಾಡ್ಕೊಂಡ್ಬಿಟ್ರೆ ಅದರಲ್ಲಿರುವಂತಹ ತೇವಾಂಶ ಎಲ್ಲ ಹೋಗುತ್ತೆ. ಕೆಲವರು ಹಾಗೇನೆ ಡೈರೆಕ್ಟಾಗಿ ಇದನ್ನು ಮಿಲ್ಲಿಗೆ ಹಾಕಿಸ್ಬಿಡ್ತಾರೆ ವಾಶ್ ಮಾಡದೆ. ಆ ರೀತಿ ಮಾಡಬಾರ್ದು, ಪ್ರತಿಯೊಂದರಲ್ಲೂ ಧೂಳು ಇದ್ದೇ ಇರುತ್ತೆ. ಸೊ ಪ್ರೆಗ್ನೆಂಟ್ ಲೇಡೀಸ್ಗಳು ಸೇವಿಸೋದ್ರಿಂದ ಇದು ಆರೋಗ್ಯಕರವಾಗಿರಬೇಕು. ಪ್ರೆಗ್ನೆಂಟ್ ಲೇಡೀಸ್ಗಳೇ ಅಂತಲ್ಲ, ಎಲ್ಲರಿಗೂ ಆರೋಗ್ಯ ಇಂಪಾರ್ಟೆಂಟ್ ಅಲ್ವಾ, ಅದೇ ರೀಸನ್ ಅಷ್ಟೇ. ಈ ಹುದ್ದಿನ ಹಿಟ್ಟು ಅಥವಾ ಮೆಂತ್ಯ ಹಿಟ್ಟು ಸೇವಿಸೋದ್ರಿಂದ ಏನಪ್ಪ ಬೆನಿಫಿಟ್ಸ್ ಅಂತಂದರೆ, ನಮಗೆ ಕಂಪ್ಲೀಟಾಗಿ ನಮ್ಮ ಬಾಡಿನ ಪೋಸ್ಟ್ ಪಾರ್ಟಮ್ ಟೈಮ್ಗೆ ಅಂತಂದರೆ ಬಾಣಂತನದ ಟೈಮ್ಗೆ ನಮ್ಮ ಬಾಡಿ ಯಾವ ರೀತಿ ಇರಬೇಕು ಅನ್ನುವಂತಹ ಒಂದು ಸ್ಟೇಜ್ಗೆ ಈ ಹುದ್ದಿನ ಹಿಟ್ಟು ಮತ್ತು ಮೆಂತ್ಯ ಹಿಟ್ಟು ಅಥವಾ ಮೆಂತ್ಯ ಹಿಟ್ಟು ನಮ್ಮನ್ನು ಪ್ರಿಪೇರ್ ಮಾಡುತ್ತೆ. ಇದರಲ್ಲಿರುವಂತಹ ಮೆಂತ್ಯ ನಮಗೆ ಹಾಲು ಹೆಚ್ಚಿಸುವಂತಹ ಒಂದು ಪ್ರಾಪರ್ಟೀಸ್ನ ಹೊಂದಿರುತ್ತೆ. ಮುಂದಕ್ಕೆ ಹಾಲು ಬರೋದಕ್ಕೆ ಯಾವುದೇ ತೊಂದರೆ ಆಗೋದಿಲ್ಲ.
ಸೊಂಟಕ್ಕೆ ತುಂಬ ಒಳ್ಳೆಯದು, ಸೊಂಟ ನೋವು ಸಹ ಬರೋದಿಲ್ಲ. ಇದು ನನ್ನ ಎಕ್ಸ್ಪೀರಿಯನ್ಸ್, ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ನಾನು ಅದಿತಿಗೆ ಇದನ್ನು ಸೇವಿಸಿದ್ದೆ ಇನ್ ಹರ್ ಪ್ರೆಗ್ನೆನ್ಸಿ. 6 ಮಂತ್ಸಿಂದನೇ ನಾನು ತಿನ್ನೋದಕ್ಕೆ ಶುರು ಮಾಡಿದ್ದು. ಫ್ರಮ್ ಟಿಲ್ 9 ಮಂತ್ಸ್ವರೆಗೂ ತಿಂದಿದ್ದೆ. ಅದಾದಮೇಲೂ ಬಾಣಂತನದಲ್ಲೂ ಇದನ್ನು ತಿಂದಿದ್ದೆ. ಆ್ಯಂಡ್ ಈಗಲೂ ಇದನ್ನೇ ಫಾಲೋ ಮಾಡಿದ್ದೀನಿ. ನನಗೆ ಸಿ ಸೆಕ್ಷನ್ ಆಗಿದ್ರೂ ಸಹ ಯಾವುದೇ ರೀತಿ ಒಂದು ದಿನಕ್ಕೂ ನನಗೆ ಸೊಂಟ ನೋವು ಬರೋದಿಲ್ಲ. ಆ್ಯಂಡ್ ಇದರಿಂದ ನಮ್ಮ ವೆಯ್ಟ್ ಗೇನ್ ಸಹ ಆಗುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಕೆಲವರಿಗೆ ವೆಯ್ಟ್ ಗೇನ್ ಆಗೋದೇ ತೊಂದರೆ. ನನಗಂತೂ ವೆಯ್ಟ್ ಗೇನ್ ಆಗೋದೇ ಒಂದು problem from my childhood. So ಇದರಿಂದ ನನ್ನ ವೆಯ್ಟ್ ಗೇನ್ ಸಹ ಆಗಿದ್ದೀನಿ. ಆ್ಯಂಡ್ ಈ ರೀತಿ ಕಂಪ್ಲೀಟಾಗಿ ಒಣಗಿಸ್ಬೇಕಾಗತ್ತೆ. ಒಣಗಿಸೋದಾದಮೇಲೆ ಇದನ್ನು ನಾವು ಮಿಲ್ಗೆ ಹಾಕಿಸ್ಕೊಂಡು ಬರಬೇಕು. ಅವ್ರಿಗೆ ಹೇಳಬೇಕು ಹಿಟ್ಟು ಅಂದರೆ ನಾರ್ಮಲ್ ಮುದ್ದೆ ಮಾಡೋದಕ್ಕೆ ನಮಗೆ ಹಿಟ್ಟು ಮಾಡಿಕೊಡಿ ಅಂತ. ಕೆಲವರು ತುಂಬ ಇದನ್ನು ತರಿ ತರಿ ರುಬ್ಬಿ ಕೊಡ್ತಾರೆ, ಅಂತಂದರೆ ಮಿಲ್ ಮಾಡಿ ಕೊಡ್ತಾರೆ. ಆ ರೀತಿ ಮಾಡಿಸ್ಕೋಬೇಡಿ, ಆವಾಗ ನಿಮಗೆ ಮುದ್ದೆ ಸರಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಹೇಳಿ ಇದನ್ನು ಮುದ್ದೆ ಮಾಡ್ಕೊಂಡು ತಿನ್ನೋದಕ್ಕೆ ಅದಕ್ಕೋಸ್ಕರ ಅಂತ ಹೇಳಿದ್ರೆ ಅವರು ಕ್ಲೀನಾಗಿ ಇದನ್ನು ಕಂಪ್ಲೀಟ್ ಗ್ರೈಂಡ್ ಫೈನ್ ಪೌಡರ್, ಈಗ ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ಹೇಗೆ ಮಾಡಿಕೊಡ್ತಾರೋ ಆ ರೀತಿ ಮಿಲ್ ಮಾಡಿಕೊಡ್ತಾರೆ. ನೀವು ಬೆಳಗ್ಗೆಯಿಂದ ಸಂಜೆ ಒಣಗಿಸಿದ್ರೆ ಇಷ್ಟು ಡ್ರೈ ಆಗಿರುತ್ತೆ, ಇಷ್ಟು ಡ್ರೈ ಸಾಕಾಗುತ್ತೆ. ಹೇಗೆ ಮಾಡ್ಕೊಳ್ಳೋದು ಅಂತಂದರೆ, ತಣ್ಣೀರಿಗೆ ನೀವು ಈ ಒಂದು ಪೌಡರ್ ಇರುತ್ತಲ್ಲ, ಈ ಉದ್ದಿನ ಹಿಟ್ಟಿನ ಪೌಡರ್ ಮಿಲ್ ಮಾಡಿಸ್ಕೊಂಡು ಬಂದಮೇಲೆ ಒಂದು 4ರಿಂದ 5 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಯಾವುದೇ ರೀತಿ ಲಮ್ಸ್ ಇಲ್ಲದೆ ಇರೋ ರೀತಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಗಂಜಿ ಸಹ ಮಾಡ್ಕೊಂಡು ತಿನ್ನಬಹುದು, ಕುಡಿಬಹುದು, ಅಥವಾ ಮುದ್ದೆ ಸಹ ಮಾಡಿಕೊಂಡು ತಿನ್ನಬಹುದು. ಎರಡೂ ನೀವು ಆಪ್ಷನ್ ನಿಮ್ಗೆ ಇಟ್ಕೊಳ್ಬೋದು. ನನಗೆ ಒಂದೇ ತಿನ್ನೋದಕ್ಕೆ ಬೋರ್ ಆಗುತ್ತೆ, ಅದಕ್ಕೋಸ್ಕರ ಒಂದಿನ ಗಂಜಿ ಮಾಡಿಕೊಂಡ್ರೆ ಒಂದಿನ ಮುದ್ದೆ ಮಾಡ್ಕೊಳ್ತೀನಿ. ಸೇಮ್ ಪ್ರೊಸೀಜರ್, ಯಾವುದು ಲೇಟ್ ಆಗುತ್ತೆ ಯಾವುದು ಬೇಗ ಆಗುತ್ತೆ ಅಂತ ಏನೂ ಇಲ್ಲ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ಇದನ್ನು ಚೆನ್ನಾಗಿ ನೀವು ಬೇಯಿಸಬೇಕಾಗತ್ತೆ. ಯಾಕಂತಂದರೆ ಚೆನ್ನಾಗಿ ಬೆಂದ್ರೇ ಇದು ನಿಮಗೆ ಜೀರ್ಣನೂ ಸಹ ಚೆನ್ನಾಗಾಗುತ್ತೆ, ಯಾವುದೇ ರೀತಿ ಹೊಟ್ಟೆ ನೋವು ಬರೋದಿಲ್ಲ. ಸೊ ಚೆನ್ನಾಗಿ ಬೇಯಿಸಿ ಇದನ್ನು ಯಾವುದೇ ರೀತಿ ಲಮ್ಸ್ ಇಲ್ಲದೆ ಇರೋ ರೀತಿ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ನಾನು ಬೆಲ್ಲ ಹಾಕ್ಕೊಳ್ತೀನಿ, ಆರ್ಗ್ಯಾನಿಕ್ ಬೆಲ್ಲ. ಹಾಗೇನೆ ಕುಡಿಯೋದಕ್ಕಾಗೋದಿಲ್ಲ, ಕೆಲವರು ಉಪ್ಪು ಸಹ ಹಾಕ್ಕೊಂಡು ಕುಡಿತಾರೆ, ಬಟ್ ನನಗೆ ಉಪ್ಪು ಅಷ್ಟು ಕಂಫರ್ಟಬಲ್ ಅಲ್ಲ. ನಿಮಗೆ ಕಂಫರ್ಟಬಲ್ ಇದ್ದರೆ ಪ್ಲೀಸ್ ನೀವು ಅದನ್ನು ತೊಗೊಳ್ಬೋದು. ಬೆಲ್ಲ ಹಾಕೋದ್ರಿಂದ ಐರನ್ ರಿಚ್ ಆಗಿರುತ್ತೆ ಫುಡ್. ಏನಕ್ಕಂತಂದರೆ ಬೆಲ್ಲದಲ್ಲಿ ಐರನ್ ಅಂಶ ಜಾಸ್ತಿ ಇರುತ್ತೆ. ಈ ರೀತಿ ಬೆಲ್ಲ ಹಾಕೊಂಡ್ಮೇಲೆ 2ರಿಂದ 3 ಸ್ಪೂನ್ ಬೆಲ್ಲ ಹಾಕೊಂಡ್ಮೇಲೆ ನಾನು ಇದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇಷ್ಟೇ. ಇದನ್ನು ಒಂದು 10 to 12 minutes low ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಗಂಜಿ ರೆಡಿ ಆಗುತ್ತೆ. ನಾವು ಎಷ್ಟು ಕನ್ಸಿಸ್ಟೆನ್ಸಿ ತೊಗೊಂಡಿರ್ತೀವೋ ಅದಕ್ಕಿಂತ ಸ್ವಲ್ಪ ಗಟ್ಟಿ ಆಗುತ್ತೆ. ನೀವು ನೋಡಿಕೊಂಡು ನೀರು ಹಾಕೊಳ್ಳಿ. And proportion of that particular powder ಏನಿದೆ ಅದನ್ನು ನೀವು ನೋಡ್ಕೊಂಡು ಹಾಕೋಬೇಕಾಗತ್ತೆ. ಹೋಗ್ತಾ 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 ಈ ಗಂಜಿ ಗಟ್ಟಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಮುದ್ದೆಗಿಂತ ನಂಗೆ ಗಂಜಿನೇ ಇಷ್ಟ ಆಗುತ್ತೆ, ಯಾಕಂತಂದರೆ ಸ್ವಲ್ಪ ಸ್ವೀಟ್ ಇರುತ್ತಲ್ಲ ಬೆಲ್ಲ. ಸೊ ಮುದ್ದೆನೂ ತುಂಬ ಒಳ್ಳೆಯದು, ಮುದ್ದೆನೂ ನಮಗೆ ಶಕ್ತಿ ನೀಡುತ್ತೆ. ಬಟ್ ಮುದ್ದೆ ನನಗೆ ಜೀರ್ಣ ಆಗ್ತಿಲ್ಲದೆ ಇರೋದ್ರಿಂದ ನಾನು ಗಂಜಿಗೆ ಸ್ವಿಚ್ ಆಗಿದ್ದೀನಿ. ಮುದ್ದೆನೂ ನಿಮಗೆ ಹೇಗೆ ಮಾಡೋದು ಅಂತ ಕಂಪ್ಲೀಟಾಗಿ ತೋರಿಸ್ತೀನಿ.
ಆ್ಯಂಡ್ ಇನ್ನೊಂದು ಬೆನಿಫಿಟ್ಸ್ ಏನಪ್ಪ ಅಂತಂದರೆ ಎನರ್ಜಿ ಸಹ ನೀಡುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲಿ ನಮಗೆ ಒಂದು ದಿನ ಇದ್ದಂಗೆ ಇನ್ನೊಂದು ದಿನ ಇರೋದಿಲ್ಲ, ಎನರ್ಜಿ ಇರೋದಿಲ್ಲ, ಏನೋ ಒಂಥರ ಸುಸ್ತು, ಎದೊಳಕ್ಕೆ ಆಗೋದಿಲ್ಲ, ಅದೆಲ್ಲ ನಮಗೆ ನಿಶಕ್ತಿ ಎಲ್ಲ ಇರುತ್ತೆ ಅಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ, ಅದೆಲ್ಲನೂ ಈ ಒಂದು ಹುದ್ದಿನ ಒಂದು ಹಿಟ್ಟಿನ ಒಂದು ಬೆನಿಫಿಟ್ಸ್ ಅದಾಗಿರುತ್ತೆ. ತುಂಬ ಎನರ್ಜಿ ನೀಡುತ್ತೆ, ನಮ್ಮ ವೆಯ್ಟ್ ಗೇನ್ಗೂ ಸಹ ಸಹಾಯ ಆಗುತ್ತೆ. ಆ್ಯಂಡ್ ಮಗುಗೂ ಸಹ ಒಳಗಡೆ ಹೊಟ್ಟೆಯಲ್ಲಿರುವಂತಹ ಮಗುಗೂ ಸಹ ಇದು ತುಂಬ ಚೆನ್ನಾಗಿ ಶಕ್ತಿ ನೀಡುತ್ತೆ. ಇದನ್ನು ನೀವು ಯಾವಾಗ ತಗೊಳ್ಬೇಕು ಅಂತಂದರೆ 6 ಮಂತ್ಸಿಂದ ನೀವು ಇದನ್ನು ತಗೊಳ್ಳೋದಕ್ಕೆ ಶುರು ಮಾಡ್ಬೋದು. ಫಸ್ಟೇ ಬೇಡ, ಯಾಕಂತಂದರೆ ಹುದ್ದು ಸ್ವಲ್ಪ ಹೀಟ್ ಅಂತಲೂ ಹೇಳ್ತಾರೆ. ಅದಕ್ಕೋಸ್ಕರ 6 ಮಂತ್ಸ್ ಆದಮೇಲೆ ನೀವು ಇದನ್ನು ಪ್ರತಿದಿನ ಒಂದು ಲೋಟ ಗಂಜಿ ಅಥವಾ ಒಂದು ಚಿಕ್ಕ ಮುದ್ದೆ ಸಹ ಮಾಡಿಕೊಂಡು ಸೇವಿಸ್ಬೋದು. ತುಂಬ ಒಳ್ಳೆಯದು. ಯಾವಾಗ ಕುಡಿಬೇಕು ಅನ್ನೋದು ಪ್ರಶ್ನೆ ಆದರೆ ನಿಮಗೆ ಯಾವ ಕಂಫರ್ಟಬಲ್ ಟೈಮ್ ಇದೆಯೋ ಆವಾಗ ಕುಡೀರಿ. ಬಟ್ ಈವ್ನಿಂಗ್ ಆದಮೇಲೆ ಒಂದು 4 ಗಂಟೆ ಆದಮೇಲೆ ಕುಡಿಯೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಅಥವಾ ತಿನ್ನೋದನ್ನು ಅವಾಯ್ಡ್ ಮಾಡಿ. ಇದು ಸ್ವಲ್ಪ ಜೀರ್ಣ ಆಗೋದಕ್ಕೆ ಕಷ್ಟ ಆಗುತ್ತೆ, ಯಾಕಂತಂದರೆ ಹುದ್ದು ಒಂದು ಸ್ವಲ್ಪ ಅದೇ ರೀತಿ ಜೀರ್ಣ ಸ್ವಲ್ಪ ಕಡಿಮೆನೆ, ಆದರೆ ಇದರ ಹೆಲ್ತ್ ಬೆನಿಫಿಟ್ಸ್ ಅಂತೂ ತುಂಬ ಇದೆ. ಮುದ್ದೆ ಹೇಗಪ್ಪ ಮಾಡೋದು ಅಂತಂದರೆ ಸೇಮ್ ಪ್ರೊಸೀಜರ್. ಮುದ್ದೆಯಲ್ಲಿ ಇದು ಈ ಒಂದು ಇದರಲ್ಲಿ ಸ್ವಲ್ಪ ಗಂಟಾಗ್ತಿರುತ್ತೆ, ನೀವು ಅವಾಗ ಅವಾಗ ತಿರುಗಿಸ್ಕೊಳ್ಬೇಕಾಗತ್ತೆ. ಸೇಮ್ ನೀರಿಗೆ ಇದನ್ನು ಕಂಪ್ಲೀಟಾಗಿ ಲಮ್ಸ್ ಎಲ್ಲ ಇಲ್ಲದೆ ಇರೋ ರೀತಿ ನೀವು ಮಿಕ್ಸ್ ಮಾಡಿಕೊಂಡು ಮುದ್ದೆ ಮಾಡ್ಕೊಳ್ಬೋದು. ಇನಿಷಿಯಲಿ ನಿಮಗೆ ಲಮ್ಸ್ ತುಂಬ ಜಾಸ್ತಿ ಇದೆ ಅಂತ ಕಾಣುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ನೀವು ಲಮ್ಸ್ಗಳನ್ನೆಲ್ಲ ಕ್ಲೀನಾಗಿ ಇದು ಮಾಡ್ಕೊಳ್ಬೋದು. ಮುದ್ದೆನೂ ಚೆನ್ನಾಗಿರುತ್ತೆ, ಗಂಜಿನೂ ಚೆನ್ನಾಗಿರುತ್ತೆ. ಮುದ್ದೆನ ನೀವು ಮಾಡಿಕೊಂಡ್ರೆ ಇದನ್ನು ತುಪ್ಪದಲ್ಲಿ ಹೊರಳಿಸ್ಕೊಂಡು ತಿನ್ಬೋದು. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. 6 ಮಂತ್ಸಿಂದ ನೀವು ಇದನ್ನು ಸೇವಿಸೋದಕ್ಕೆ ಶುರು ಮಾಡ್ಬೋದು. ಪೋಸ್ಟ್ ಪಾರ್ಟಮ್ ಟೈಮ್ ನೀವು ಮಗು ಆದಮೇಲೂ ಸಹ ಇದನ್ನು ಕಂಟಿನ್ಯೂ ಮಾಡ್ಬೋದು. ನಾನು ಕಂಟಿನ್ಯೂ 6 ಮಂತ್ಸ್ವರೆಗೂ ಮಾಡಿದ್ದೆ, ಅದರ ಅಪ್ಡೇಟ್ ಸಹ ಕೊಡ್ತೀನಿ. ಅದೇ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ಗಳು ಚೇಂಜ್ ಆಗುತ್ತೆ, ಅವಾಗ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೇಕು. ಈ ರೀತಿ ಕಂಪ್ಲೀಟಾಗಿ ಮುದ್ದೆ ಆಗುತ್ತೆ. ಮಧ್ಯ ಮಧ್ಯ ನಿಮಗೆ ಗಂಟು ಸಿಕ್ಕೇ ಸಿಗುತ್ತೆ. ಸೊ ಅದನ್ನು ನೀವು ತೆಗೆದುಕೊಂಡ್ಬಿಟ್ರೆ ಈ ಮುದ್ದೆ ರೆಡಿ ಆಗುತ್ತೆ. ಬಿಸಿ ಬಿಸಿ ತುಪ್ಪದಲ್ಲಿ ಹೊರಳಿಸ್ಕೊಂಡು ಈ ಒಂದು ಮುದ್ದೆನ ತಿಂದರೆ ತುಂಬ ಒಳ್ಳೆಯದು, ತುಂಬ ಶಕ್ತಿ ನೀಡುತ್ತೆ ಆ್ಯಂಡ್ ನಿಮ್ಮ ಬೆನ್ನಿಗೆ ತುಂಬ ಬಲ ನೀಡುತ್ತೆ. ಸೊಂಟ ನೋವು ಮುಂದೆ ಬರಬಾರ್ದಾ, ನೀವು ಆರಾಮಾಗಿರ್ಬೇಕಾ, ನಿಮ್ಮ ಬಾಣಂತನನ ನೀವೇ ತುಂಬ ಸ್ಟ್ರಾಂಗ್ ಆಗಿ ತುಂಬ ಹೆಲ್ದಿ ವೇಯಲ್ಲಿ ನೀವು ಮಾಡ್ಕೊಳ್ಬೇಕು ಅಂತಂದರೆ ಈ ಹುದ್ದಿನ ಹಿಟ್ಟನ್ನ ಅಥವಾ ಮೆಂತ್ಯ ಹಿಟ್ಟನ್ನು ಟ್ರೈ ಮಾಡಿ. ತುಪ್ಪ ತುಂಬ ಒಳ್ಳೆಯದು ಪ್ರೆಗ್ನೆನ್ಸಿ ಲೇಡೀಸ್ಗೆ. ಇದರಿಂದ ಮಗುಗೂ ಸಹ ಒಳ್ಳೆ ಸ್ಕಿನ್ ಆ್ಯಂಡ್ ಹೆಲ್ತ್ ಸಹ ಬೆನಿಫಿಟ್ಸ್ ಆಗುತ್ತೆ. ಸೊ ತುಪ್ಪನ ಜಾಸ್ತಿ ತಿನ್ನಿ. ಕೆಲವರು ತುಪ್ಪನೇ ತಿನ್ನೋದಿಲ್ಲ, ಅದೇನೋ ಹೊಟ್ಟೆ ಜಾರುತ್ತೆ ಅದು ಇದು ಅಂತ ಏನೇನೋ ಹೇಳ್ತಾರೆ. ಆ ರೀತಿ ಮಾಡೋಕ್ಕೆ ಹೋಗ್ಬಿಡಿ, ತುಪ್ಪ ತುಂಬ ಒಳ್ಳೆಯದು. ಆ್ಯಂಡ್ ಈ ಹುದ್ದಿನ ಹಿಟ್ಟು ಕಾಂಬಿನೇಷನ್ ಜೊತೆ ತುಪ್ಪ is the best combination ಅಂತಲೇ ಹೇಳ್ಬೋದು. I hope ನಿಮಗೆ ಇದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಕನ್ಫ್ಯೂಷನ್ ಇದ್ದರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಅಲ್ಲಿ ರೆಸ್ಪಾಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇದೇ ರೀತಿ ಪ್ರೆಗ್ನೆನ್ಸಿ ಲೇಡೀಸ್ಗೆ ಆ್ಯಂಡ್ ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ಬಾಣಂತಿಯರಿಗೆ ಹೆಲ್ಪ್ ಆಗುವಂತಹ ರೆಸಿಪೀಸ್ ಇನ್ನು ಮುಂದೆ ನನ್ನ ಚಾನಲಲ್ಲಿ ನೀವು ನೋಡ್ಬೋದು. ಸೊ ಏನು ಮಾಡಬೇಕು, ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನೀವು ಟ್ರೈ ಮಾಡಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಬೇರೆ ಮಾಮೀಸ್ಗಳಿಗೂ ಹೆಲ್ಪ್ ಆಗುತ್ತೆ. ಪ್ರಪೋರ್ಷನ್ ಅಂತೂ ಮಿಸ್ ಮಾಡಬೇಡಿ. ಇದೇ ಕ್ವಾಂಟಿಟಿ ಪ್ರಪೋರ್ಷನ್ ಮಾಡಿದ್ರೆ ನೀವು 9 ಮಂತ್ಸ್ವರೆಗೂ ಇದನ್ನೇ ನೀವು ಕಂಟಿನ್ಯೂ ಮಾಡ್ಬೋದು. 9 ಮಂತ್ಸ್ ಆದಮೇಲೆ, ಮಗು ಆದಮೇಲೆ ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ಯೂಸ್ ಮಾಡುವಂತಹ ಹುದ್ದಿನ ಹಿಟ್ಟಿಗೆ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Bye, love you all.